ನಮಸ್ಕಾರ ಬಂಧುಗಳೇ, ಸ್ವಾಗತ sanchari dwani YouTube ಚಾನಲ್ಗೆ. ನಾನಿವಾಗ ಒಂದು ಮನೆ ತೋರಿಸ್ತಿದ್ದೀನಿ. ಈ ಮನೆ ಕೆಲವೊಂದಿಷ್ಟು ಜನರಿಗೆ ಗೊತ್ತಿರುತ್ತೆ, ಇನ್ನೊಂದಿಷ್ಟು ಜನರಿಗೆ ಗೊತ್ತಿರಲ್ಲ. ಏನಕ್ಕಂದರೆ ಇದು ಒಂದು ದೊಡ್ಡ ಸೆಲೆಬ್ರಿಟಿ ಮನೆ ಆಗಿರುತ್ತೆ ಇದು. ಅವರ ಅಭಿಮಾನಿಗಳಿಗೆ ಈಗಾಗಲೇ ಗೊತ್ತಿರುತ್ತೆ ಇದು ಯಾರ ಯಾರ ಮನೆ ಅಂತೇಳಿ. ಕನ್ನಡ ಚಿತ್ರರಂಗದ ದೊಡ್ಡ ಸ್ಟಾರ್, ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಹೆಸರುವಾಗಿರುವ ಡಿ ಬಾಸ್ ಅವರ ಮನೆ ಇದು. ಡಿ ಬಾಸ್ ದರ್ಶನ್ ಸರ್ ಅವರ ಮನೆ ನೀವು ನೋಡ್ಬೋದು. ಹಾಗೆ ಮುಂದ್ಗಡೆ ಅವ್ರ ಫೇವ್ರೆಟ್ ಕಾರ್ ಕೂಡ ನಿಂತಿದೆ. ಈ ಕಾರ್ ನಿಂತಿದೆ, ಹಾಗೆ ಹೊರಗಡೆ ಎಷ್ಟೊಂದು ಜನ ಇದ್ದಾರೆ ಅಂದರೆ ಅವ್ರು ಒಳಗಡೆ ಇರ್ತಾರೆ ಅಂತ ಅರ್ಥ. ಇವತ್ತು ಭಾನುವಾರ ದಿನ ಅವ್ರ ಮನೇಲೇ ಇದ್ದಾರೆ ಅನಿಸುತ್ತೆ, ಅದಕ್ಕೋಸ್ಕರ ಅವ್ರ ಅಭಿಮಾನಿಗಳು ಹೊರಗಡೆ ಕಾಯ್ತಿದ್ದಾರೆ. ಭಾನುವಾರ ದಿನ ಅವರಿದ್ದರೆ ಖಂಡಿತ ಅಭಿಮಾನಿಗಳನ್ನು ಭೇಟಿ ಮಾಡೇ ಮಾಡ್ತಾರೆ ಅವರು. ನೀವು ಇಲ್ಲಿ ನೋಡ್ಬೋದು, ಅವ್ರ ಕಾರ್ ಕೂಡ ಇಲ್ಲ ಹೊರಗಡೆ ನಿಂತಿದೆ. ಈ ಕಾರ್ ಇದೆ ಅಂದರೆ ಮನೆ ಒಳಗೆ ಅವ್ರು ಇರ್ತಾರೆ ಅಂತಲೇ ಅರ್ಥ. ಅದಕ್ಕೋಸ್ಕರ ಸಾಕಷ್ಟು ಅವ್ರ ಅಭಿಮಾನಿಗಳು ಭೇಟಿ ಮಾಡೋಕ್ಕೋಸ್ಕರ ಹೊರಗಡೆ ನಿಂತಿದ್ದಾರೆ. ನೋಡೋಣ ಎಷ್ಟು ಗಂಟೆಗೆ ಹೊರಗೆ ಬರ್ತಾರೆ ಅಂತೇಳಿ. ಡಿ ಬಾಸ್ ದರ್ಶನ್ ಸರ್ನ ಭೇಟಿ ಮಾಡೋಕ್ಕಂತಲೇ ಬೇರೆ ಬೇರೆ ಊರಿಂದ ಬರ ಬಂದಿರ್ತಾರೆ. ಭಾನುವಾರ ದಿನ ಅವ್ರು ಸಿಗ್ತಾರೆ ಅಂತೇಳಿ ಅವ್ರನ್ನ ಭೇಟಿ ಮಾಡಿ ಸೆಲ್ಫಿ ತೊಗೋಬೇಕಂತ ಆಸೆ ಇರುತ್ತೆ. ಆದರೆ ಇಲ್ಲಿ ಸೆಲ್ಫಿ ಎಲ್ಲ ತೊಗೊಳಂಗಿಲ್ಲ. ಆಲ್ರೆಡಿ ಅವರು ಸೆಕ್ಯೂರಿಟಿ ಅವರೆಲ್ಲ ಹೇಳಿದ್ದಾರೆ ಸೆಲ್ಫಿ ಫೋಟೋ ಎಲ್ಲ ಹೊಡಿಬಾರ್ದು ಅಂತೇಳಿ. ನೀವು ಕೂಡ ಡಿ ಬಾಸ್ ಅವರ ಅಭಿಮಾನಿಯಾಗಿ ಡಿ ಬಾಸ್ನ ಭೇಟಿ ಮಾಡ್ಬೇಕಂತಿದ್ರೆ ಭಾನುವಾರ ದಿನ ಬರ್ಬೋದು. ಆದರೆ ಅವರು ಮನೆಯಲ್ಲಿದ್ದರೆ ಮಾತ್ರ ಭೇಟಿ ಮಾಡ್ತಾರೆ. ಈಗ ಶೂಟಿಂಗ್ ಅಂತ ಹೊರಗಡೆ ಹೊರ ರಾಜ್ಯಕ್ಕೆಲ್ಲ ಹೋದರೆ ಅವ್ರು ಸಿಗಲ್ಲ. ಅವ್ರ ಮನೆಯಲ್ಲಿದ್ದರೆ ಮಾತ್ರ ವೇಟ್ ಮಾಡ್ಬೋದು, ಇಲ್ಲಾಂದರೆ ವೇಟ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಫೈನಲಿ ಡಿ ಬಾಸ್ ಅವರು ಹೊರಗಡೆ ಬಂದರು. ಇಲ್ಲಿ ನೋಡ್ಬೋದು, ಅವರ ಅಭಿಮಾನಿಗಳಿಗೆ ಶೇಕ್ ಹ್ಯಾಂಡ್ ಮಾಡ್ತಿದ್ದಾರೆ. ಆದರೆ ಯಾವುದೇ ರೀತಿ ವಿಡಿಯೋ ಮಾಡೋಂಗಿಲ್ಲ, ಸೆಲ್ಫಿಗೆ ಅವಕಾಶ ಇರೋದಿಲ್ಲ. ಅವರು ಸೆಕ್ಯೂರಿಟಿ ಅವರು ಮೊಬೈಲ್ನ ಆಫ್ ಮಾಡೋಕ್ಕೆ ಹೇಳ್ತಾರೆ. ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಆಲ್ರೆಡಿ ಅವರು ಶೇಕ್ ಹ್ಯಾಂಡ್ ಕೊಡ್ತಾರೆ ಅಭಿಮಾನಿಗಳಿಗೆ. ಆದರೆ ಸೆಲ್ಫಿಗೆ ಅವಕಾಶ ಇರೋದಿಲ್ಲ, ಹಾಗೆ ವೀಡಿಯೋನೂ ಮಾಡೋಂಗಿಲ್ಲ. ಆದರೂ ನಾನು ಕದ್ದು ಮುಚ್ಚಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಡಿ ಬಾಸ್ ಅವರು ರೆಡಿಯಾಗಿ ಇಲ್ಲಿಗೆ ಹೊರಟಿದ್ದಾರೆ. ಆ ಗ್ಯಾಪಲ್ಲಿ ಎಲ್ಲ ಅವರ ಅಭಿಮಾನಿಗಳಿಗೆ ಕೈ ಕೊಡ್ತಿದ್ದಾರೆ. ಮನೆ ಮುಂದೆ ಕಾಯ್ತಿರುವ ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಕೂಡ ಅವರು ಶೇಕ್ ಹ್ಯಾಂಡ್ ಮಾಡಿ ಇಲ್ಲಿಗೆ ಹೊರಟರು. ನೀವು ಇಲ್ಲಿ ನೋಡ್ಬೋದು, ಅವರೇ ಡ್ರೈವಿಂಗ್ ಮಾಡಿಕೊಂಡು, ಡಿ ಬಾಸ್ ಅವರೇ ಡ್ರೈವಿಂಗ್ ಮಾಡಿಕೊಂಡು ಹೊರಟರು. ನೋಡ್ಬೋದು ನೀವಿಲ್ಲಿ. ಇವತ್ತು ಭಾನುವಾರ ದಿನ ಎಲ್ಲ ಅವ್ರು ಫ್ರೀ ಇರ್ತಾರೆ, ಅದಕ್ಕೋಸ್ಕರ ಪರ್ಸ್ನಲ್ ಕೆಲಸದ ಮೇಲೆ ಅವ್ರು ಹೊರಟಿದ್ದಾರೆ. ಅವರೊಬ್ಬರೇ ಹೊರಟಿದ್ದಾರೆ ಅಂದರೆ ಅವ್ರ ಫ್ಯಾಮಿಲಿ ಏನೋ ಪ್ರೋಗ್ರಾಮ್ ಇರುತ್ತೆ, ಇಲ್ಲ ಪರ್ ಪರ್ಸ್ನಲ್ ಕೆಲಸ ಇರುತ್ತೆ, ಅದಕ್ಕೋಸ್ಕರ ಅವರೇ ಗಾಡಿನ ಡ್ರೈವಿಂಗ್ ಮಾಡ್ಕೊಂಡು ಹೊರಟಿದ್ದಾರೆ. ನೋಡ್ಬೋದು, ಭಾನುವಾರ ದಿನ ಬಂದರೆ ಅವರಿದ್ದರೆ ಖಂಡಿತ ಅವ್ರ ಅಭಿಮಾನಿಗಳನ್ನ ಮೀಟ್ ಮಾಡ್ತಾರೆ. ಭಾನುವಾರ ಒಂದೇ ಅಂತಲ್ಲ, ಪ್ರತಿದಿನ ಅವ್ರ ಮನೇಲಿದ್ದರೆ ಅವರು ಶೂಟಿಂಗಿಗೆ ಒಂಬತ್ತರಿಂದ ಒಂಬತ್ತುವರೆಗೆ ಹೋಗ್ತಾರೆ. ಆ ಟೈಮಿಗೆ ಅವ್ರ ಅಭಿಮಾನಿಗಳಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಹೋಗ್ತಾರೆ. ನಾನು ಒಂದು ಎರಡು ಟೈಮ್ ಹೋದಾಗ ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟಿದ್ದೆ, ಒಂದು ಒಂಬತ್ತುವರೆ ಟೈಮಿಗೆ, ಶೂಟಿಂಗಿಗೆ ಹೊರಡೋ ಟೈಮಿಗೆ. ಹಾಗೆ ನಮ್ಮ ಡಿ ಬಾಸ್ ಅವರು ಇಲ್ಲಿಗೆ ಹೊರಟಿದ್ದಾರೆ, ನೋಡ್ಬೋದು. ಡಿ ಬಾಸ್ ಅವ್ರ ಡ್ರೈವಿಂಗ್ ಮಾತ್ರ ಸೂಪರ್ ಅಂತ ಹೇಳ್ಬೋದು. ಹೊರಟರು ಇಲ್ಲಿಗ.